Churidar petticoat cutting ಕಲಿಬೇಕಾ? ಸಂಪೂರ್ಣ ವಿಡಿಯೋ ನೋಡಿ. ಹೊಸ ವಿಧಾನದ ಪಾಠ ತುಂಬ ಯೂಸ್ಫುಲ್ ನಿಮಗಾಗಿ. ಹಾಂ ನೋಡಿ, ನಾನಿದಿನ churidar ಪೆಟಿಕೋಟು ಅಂತ ಮಾಡ್ತಾಯಿದ್ದೀನಿ. ನೋಡಿ, ಇಲ್ಲಿ ಪೆಟಿಕೋಟ್ ಇದೆ, ಇಲ್ಲಿ ಪಟ್ಟಿ ಇರುತ್ತೆ ಮಾತ್ರ, ಇಲ್ಲಿ ಮಾತ್ರ ಪಟ್ಟಿ ಇರುತ್ತೆ. ಇದಿಷ್ಟು ಪೆಟಿಕೋಟು. ಇದು ಯಾವ ರೀತಿ ಬರುತ್ತೆ, ಇದಕ್ಕೆ ಎಷ್ಟು ಬಟ್ಟೆ ಬೇಕು ಅಂತ ಎಲ್ಲ ಹೇಳ್ತೀನಿ. ಇದಕ್ಕೆ 1.5 ಮೀಟ್ರು ಬಟ್ಟೆ ಬೇಕು. ಈಗ ನೋಡಿ, ಇಲ್ಲಿ ಇದು ಇಲ್ಲಿಂದ ಇಲ್ಲಿಗೆ 3/4 ಮೀಟ್ರು, ಇಲ್ಲಿಂದ ಇಲ್ಲಿಗೆ 3/4 ಮೀಟ್ರು ಅಂತ ಇಟ್ಕೊಳ್ಳಿ. ಇದು 1.5 ಮೀಟ್ರು ಬಟ್ಟೆ. ನೋಡಿ, ಇದು ಪನ್ನ, ಗೊತ್ತಾಯ್ತಾ? ಈ ರೀತಿ ಹಿಂಗೆ ಮಡಿಸ್ಕೊಂಡಿರ್ತೀರ. ಇಲ್ಲಿ ಡಬಲ್ ಫೋಲ್ಡ್ ಇರುತ್ತೆ. ಇಲ್ಲಿ ಒಂದು ಸ್ಕೆಚ್ ಹಾಕಿದ್ದೀನಿ, ಇದು ಯಾವ ರೀತಿ ಬರುತ್ತೆ ಅಂತ ನಾನು ತೋರಿಸ್ತಾ ಇದ್ದೀನಿ. ನೋಡಿ, ಇಲ್ಲಿ 4 ಪದರ ಇದೆ, ಈ ಕಡೆ 2 ಫೋಲ್ಡ್ ಇದೆ. ಇದು ಒಂದು ಹಿಂಭಾಗಕ್ಕೆ, ಒಂದು ಮುಂಭಾಗಕ್ಕೆ, ಆಯಿತಾ? ನೋಡಿ, ಇದು ಸೈಡಿಂದು ಕಟ್ ಮಾಡ್ತಾ ಇದ್ದೀನಿ. ಇದು ಸೆಂಟ್ರು ಪೀಸ್ನ ಕಟ್ ಮಾಡ್ತಾ ಇದ್ದೀನಿ. ನೋಡಿ, ಇದು ಈ ಥರ ಇರುತ್ತೆ, ಇದು ಈ ಥರ ಇರುತ್ತೆ. ಇವೆರಡಕ್ಕೂ ಪಟ್ಟಿ ಬೇಕಲ್ಲ, ಪಟ್ಟಿನ ನೋಡಿ, ಇದು ಪೆಟಿಕೋಟ್ ಯಾವ ರೀತಿ ಬರುತ್ತೆ ಅಂದರೆ ನೋಡಿ, ಮುಂಭಾಗ ಒಂದು, ಹಿಂಭಾಗ ಒಂದು, ಗೊತ್ತಾಯ್ತಾ? ಇದು ಹಿಂಭಾಗ, ಇದು ಮುಂಭಾಗ, ಇದು ಸೆಂಟ್ರದ್ದು, ಸೆಂಟ್ರ್ ಪ್ಲೇಸ್ದು. ಇದು 4 ಪೀಸ್ ಇರುತ್ತೆ.
ಇದು ಇಲ್ಲಿಗೆ ಜಾಯಿಂಟ್ ಮಾಡಬೇಕು. ಇದು ಇಲ್ಲಿ ಅಗಲ ಬರುತ್ತೆ. ಇದು ಕಂಕ್ಳು ಶೇಪು ನೋಡಿ, ಇದನ್ನು ಇಲ್ಲಿಗೆ ಜಾಯಿಂಟ್ ಮಾಡಬೇಕು. ಇದು ಕಂಕ್ಳು ಶೇಪ್ ಆಗುತ್ತೆ. ಇದು ಸೊಂಟ ತಗ್ಸುತ್ತೆ, ಗೊತ್ತಾಯ್ತಾ? ಇದು ಮೇಲ್ಗಡೆ ಇಲ್ಲಿಗೆ ಒಂದು ಪಟ್ಟಿ, ಇಲ್ಲಿಗೆ ಒಂದು ಪಟ್ಟಿ, ಈ ರೀತಿ ಪೆಟಿಕೋಟ್ ಬರುತ್ತೆ. ಇದು ಇಲ್ಲಿ ಜಾಯಿಂಟ್ ಮಾಡಬೇಕು. ಇದು churidar ಒಳಗಡೆ ಹಾಕೊಳ್ಳೋ ಪೆಟಿಕೋಟು. ಇಲ್ಲಿ ತೋಳೇನಿರಲ್ಲ, ಇದು ಪಟ್ಟಿ ಬರುತ್ತೆ. ನೀವು ಈ ಪಟ್ಟಿ ಉದ್ದನ ಮಾತ್ರ ಅಡ್ಜಸ್ಟ್ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ಬೇಕಾದರೆ ಎಲಾಸ್ಟಿಕ್ ಬೇಕಾದರೂ ಹಾಕ್ಕೋಬೋದು. ನಾನಿವಾಗ ಪಟ್ಟಿದೆ ಹೇಳ್ತಾ ಇದ್ದೀನಿ. ಈ ಥರ churidar ಪೆಟಿಕೋಟು ನಾನಿವತ್ತು ಪಾಠ ಮಾಡ್ತಾಯಿದ್ದೀನಿ, ಓಕೆನಾ? ಇದನ್ನು ಯಾವ ರೀತಿ ಹಾಕೋದು, ಎಷ್ಟು ಬಟ್ಟೆ ತೊಗೊಂಡು ಯಾವ ರೀತಿ ಹಾಕೋದು ಅಂತ. ಇದು ನೋಡಿ, ಎರಡು ಕಡೆಗೂ ಇದು 4 ಪೀಸ್ ಇರುತ್ತೆ, ಇದು 2 ಪೀಸ್ ಇರುತ್ತೆ, ಸೆಂಟ್ರ್ ಪೀಸ್. ಇದು ಇಲ್ಲಿ ಈ ರೀತಿ ಬರುತ್ತೆ, ಗೊತ್ತಾಯ್ತಾ? ಇಲ್ಲಿ ಒಂದು ಪೀಸು, ಇಲ್ಲಿ ಒಂದು ಪೀಸು, ಇಲ್ಲಿಗೆ ಇಲ್ಲಿಗೆ. ಇದು ನೆಕ್ಕು, ಗೊತ್ತಾಯ್ತಾ? ಈ ರೀತಿ ನಾನು ಇವಾಗ ಪಾಠ ಮಾಡ್ತಾಯಿದ್ದೀನಿ, ಓಕೆ? ನೋಡಿ, 3/4 ಮೀಟ್ರಿಗೆ 75 ಸೆಂಟಿಮೀಟ್ರು ಬರುತ್ತೆ. ಇದು ಡಬಲ್ ಫೋಲ್ಡ್ ಮಾಡೋದ್ರಿಂದ 3/4 ಮೀಟ್ರಿಗೆ 75 ಸೆಂಟಿಮೀಟ್ರು ಬರುತ್ತೆ. 75 ಸೆಂಟಿಮೀಟ್ರಿಗೆ ಇಂಚ್ ಎಷ್ಟಾಗುತ್ತೆ ಅಂದರೆ 29.5 ಆಗುತ್ತೆ. ನೋಡಿ, ಇಲ್ಲಿ ಪೂರ್ಣ ಉದ್ದ ಎಷ್ಟಿದೆ, 29 ಇಂಚಿದೆ. ಆದ್ದರಿಂದ 1.5 ಮೀಟ್ರು ಸಾಕಾಗುತ್ತೆ. 2 ಉದ್ದ ಬೇಕಾಗುತ್ತೆ ನಮಗೆ, ಗೊತ್ತಾಯ್ತಾ? 75 ಸೆಂಟಿಮೀಟ್ರಿಗೆ 29.5 ಇಂಚಾಗುತ್ತೆ. ಇದು ನಮಗೆ ಪೂರ್ಣ ಉದ್ದ 29 ಇಂಚ್ ಇರೋದ್ರಿಂದ 2 ಉದ್ದ ಆದರೆ ನಮಗೆ ಈ ಪೆಟ್ಟಿಕೋಟಿಗೆ ಬಟ್ಟೆ ಸಾಕಾಗುತ್ತೆ, ಗೊತ್ತಾಯ್ತಾ? ಇವಾಗ ನೋಡಿ, 29 ಇಂಚು ಉದ್ದ, 75 ಸೆಂಟಿಮೀಟ್ರಿಗೆ 29.5 ಉದ್ದ ಆಗುತ್ತೆ. ಇವಾಗ ನಾನು ಅಷ್ಟನ್ನು ಹಾಕ್ಕೋತೀನಿ. ನೋಡಿ, ಇವತ್ತು ಕೂಡ 1/4 ಸ್ಕೇಲಲ್ಲೇ ಹಾಕ್ಕೊಳ್ತೀನಿ. ಇದು ಇಂಚಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ನಮಗೆ ಬಟ್ಟೆಯ ಪನ್ನ ಎಷ್ಟಿರುತ್ತೆ, 36 ಇಂಚಿನ ಪನ್ನ ತಗೋಬೇಕು. 1.5 ಮೀಟ್ರು ಬಟ್ಟೆ ತಗೋಬೇಕು, ಆವಾಗ ನಿಮಗೆ ಆಗುತ್ತೆ. ಬಟ್ಟೆಯ ಪನ್ನ 36 ಇಂಚಾದರೆ ಅರ್ಧ ಫೋಲ್ಡ್ ಮಾಡ್ಕೊಳ್ತೀವಲ್ಲ, ಆವಾಗ 18 ಇಂಚ್ ಬರುತ್ತೆ. ನೋಡಿ, ಇಲ್ಲಿಂದ ಇಲ್ಲಿಗೆ 18 ಇಂಚು ಸಾಕಾಗುತ್ತೆ, ಗೊತ್ತಾಯ್ತಾ?
25 ಇಲ್ಲಿಂದ ಇಲ್ಲಿಗೆ. ನೋಡಿ, ಇಲ್ಲಿಂದ ಇಲ್ಲಿಗೆ 25, 29 ಬರಬೇಕಲ್ಲ, ಇನ್ನು 4 ಇಂಚು ಹಾಕೋಬೇಕು. 29.5. ಟೋಟಲಿ 29.5 ಆಯಿತು. ಹಾಂ ನೋಡಿ, ಇದು ಒಂದು ಬಟ್ಟೆ ಇಲ್ಲಿ ಫೋಲ್ಡ್ ಆಗಿದೆ. ಇದು 18 ಇಂಚಿದೆ ಇಲ್ಲಿ, ಇಲ್ಲಿಂದ ಇಲ್ಲಿವರೆಗೂ. ಇದು ಟೋಟಲಿ 29.5 ಇದೆ ಮೇಲಿಂದ ಕೆಳಗಡೆ. ಅಲ್ಲಿಗೆ ಟೋಟಲಿ ಇದು ಎಷ್ಟು ಮೀಟ್ರ್ ಆಯಿತು ಬಟ್ಟೆ? 1.5 ಮೀಟ್ರ್ ಆಯಿತು. ಹಿಂಗೆ 75 ಸೆಂಟಿಮೀಟ್ರು. ಮತ್ತು ಇನ್ನೊಂದು ಕಡೆ ಮಡಿಸಿದೀವಲ್ಲ ಫೋಲ್ಡು, ಆದ್ದರಿಂದ 1.5 ಮೀಟ್ರಾಗಿದೆ. ಇಲ್ಲಿ 4 ಲೇಯರ್ಸ್ ಇದೆ, ಗೊತ್ತಾಯ್ತಾ? ಇಲ್ಲಿ 2 ಫೋಲ್ಡ್ ಬರಬೇಕು, ಬರೀ ಫೋಲ್ಡ್ ಅಲ್ಲ, 2 ಫೋಲ್ಡ್ ಬರಬೇಕು. ಫಸ್ಟು ಹಿಂಗೆ ಮಡಿಸ್ಬಿಟ್ಟು ಇದು 36 ಇಂಚಿನ ಪನ್ನ 18 ಇಂಚಿಗೆ ಒಂದು ಸಲ ಮಡಿಸ್ಬಿಟ್ಟು, ಈಗ ಮಾಮೂಲಿ ಬಟ್ಟೆ ಮಡಿಕೆ ಹೇಗಿರುತ್ತೋ ಅದೇ ಥರ ಮಡಿಸ್ಬಿಟ್ಟು ಆಮೇಲೆ ಈ ಥರ ಮಡಿಸಿದ್ದೀವಿ. ಇವಾಗ ಇದರಲ್ಲಿ ಈ ಥರ ಪೆಟಿಕೋಟು ಯಾವ ರೀತಿ ಮಾಡೋದು ಅಂತ ನಾನಿವಾಗ ತೋರಿಸ್ತಾ ಇದ್ದೀನಿ, ಓಕೆನಾ? ಸೇಮ್ ಈ ರೀತಿ ಬರಬೇಕು. ಇಲ್ಲಿ ನಮಗೆ ಪೂರ್ಣ ಉದ್ದ ಇದೆ. ಪೂರ್ಣ ಉದ್ದದಲ್ಲಿ ಇಲ್ಲಿ ಮೇಲ್ಗಡೆ ಪಟ್ಟಿ ಇದೆಯಲ್ಲ, ಅದಕ್ಕೆ ನಾವು 5 ಇಂಚನ್ನು ತೆಗಿಬೇಕು. 5 ಇಂಚು ಅಂದರೆ 4.5 ತೆಗೆದ್ರೆ ಅರ್ಧ ಇಂಚು ಫೋಲ್ಡಿಗೆ ಹೋಗುತ್ತೆ, ಇನ್ನು ಆವಾಗ 5 ಇಂಚೆ ಬರುತ್ತೆ. ಇಲ್ಲಿಂದ ಇಲ್ಲಿಗೆ 4.5 ತೆಗೆದಿದ್ದೀನಿ. ಇದ್ರ ನೆಕ್ಸ್ಟು ಇದು ಪಟ್ಟಿದಾಯಿತು. ಈಗ ಇದು ಕೊರಳಿಂದು ಮಾಮೂಲಿ 6.5 ಇಟ್ಕೋತೀವಿ ನಾವು. 6, 6.5 ಇಟ್ಕೋಬೇಕು, 7 ಇಟ್ಕೋಬೇಕು. ಏಕೆಂದರೆ ಮೇಲ್ಗಡೆ churidar ಹಾಕ್ಕೊಂಡಾಗ ಇದು ಒಳಭಾಗದ್ದು ಕಾಣಿಸ್ಬಾರ್ದು, ಆದ್ದರಿಂದ 6.5 7 ಇಟ್ಕೋಬೇಕಾಗುತ್ತೆ. ಇವಾಗ ನಾನು 7 ಇಟ್ಕೊಂಡಿದ್ದೀನಿ.
ಇದನ್ನು 6.5 ಇಟ್ಕೊಂಡಿದ್ದೀವಲ್ಲ, ಇದು ಕಂಕುಳಿನ ಶೇಪು, ಎದೆ ಸುತ್ತಳತೆ ಇಟ್ಕೊಳ್ತೀವಲ್ಲ ಆ ಪ್ಲೇಸು, ಗೊತ್ತಾಯ್ತಾ? ಈಗ ನೆಕ್ಸ್ಟು ನಡುವಿನ ಉದ್ದ. ನಡುವಿನ ಉದ್ದ ಎಷ್ಟಿದೆ? 13 ಇದೆ. ಇದು ನಡುವಿನ ಉದ್ದ. ಇಲ್ಲಿಂದ ಇಲ್ಲಿಗೆ ಪೂರ್ಣ ಉದ್ದ, ಇನ್ನು ಅರ್ಧ ಇಂಚು ಎಕ್ಸ್ಟ್ರಾ ಇದೆ. ಎಷ್ಟು? 29.5 ಇದೆಯಲ್ಲ, 29 ಪೂರ್ಣ ಉದ್ದ, ಅರ್ಧ ಇಂಚು ಮಡಿಸ್ಲಿಕ್ಕೆ, ಗೊತ್ತಾಯ್ತಾ? ಇವಾಗ ಇಷ್ಟು ಹಾಕೊಂಡಿದ್ದೀವಿ ನಾವು. ಈಗ ಕೊರಳಿನ ಅಗಲ, ನಾವು ಇಲ್ಲಿ ಕೊರಳಿನ ಅಗಲ ತಗೊಳ್ತಿದ್ದೀವಿ, 2.5 ತಗೊಳ್ತಾ ಇದ್ದೀವಿ. ಇದು ಒಂದು ಸ್ವಲ್ಪ 3 ತಗೋಬೇಕಾಗುತ್ತೆ, 2.5 ಅಲ್ಲ. ಯಾಕೆ ಅಂದರೆ ಇದು ಒಳಭಾಗಕ್ಕೆ ಹಾಕ್ಕೊಳ್ಳೋದು, ಮೇಲ್ಭಾಗದಲ್ಲಿ ಚೂಡಿದಾರ್ದೇನೋ ನೆಕ್ಕು ಜಾಸ್ತಿ ಆದರೆ ಇದು ಕಾಣಿಸ್ಬಾರ್ದು, ಓಕೆನಾ? ಅದಕ್ಕೋಸ್ಕರ ನಾವು ಇಲ್ಲಿ 3 ಇಂಚು ತಗೊಳ್ತಾ ಇದ್ದೀನಿ. ಇವಾಗ ಇಲ್ಲಿ 3 ಇಂಚು ತೊಗೊಂಡಿದ್ದೀನಲ್ಲ, ಇದು ನೆಕ್ ಡೀಪು, ಇದನ್ನು ಈ ರೀತಿ ಸೇರಿಸ್ತಾ ಇದ್ದೀನಿ. ನೀವು ಬೇಕಾದರೆ ಈ ರೀತಿ ಸೇರಿಸ್ಕೋಬೋದು ರೌಂಡ್ಗೆ, ಗೊತ್ತಾಯ್ತಾ? ಈ ರೀತಿ ರೌಂಡ್ ಬೇಕಾದರೂ ಸೇರಿಸ್ಕೋಬೋದು, ಈ ರೀತಿ ಬೇಕಾದರೂ ಸೇರಿಸ್ಕೋಬೋದು. ಇದು ಕಂಕುಳಿನ ಇಳುಕಲು ಬರುತ್ತಲ್ಲ, ಇಲ್ಲಿಗೆ ಎದೆ ಸುತ್ತಳತೆಯ 6ನೇ ಒಂದು ಭಾಗ ಇಟ್ಕೋಬೇಕು. 6ನೇ ಒಂದು ಭಾಗ ಎಷ್ಟಾಗುತ್ತೆ? 5 ಇಂಚಾಗುತ್ತೆ. ನೋಡಿ, ಇಷ್ಟಾಗುತ್ತೆ. ನೋಡಿ, ಇದು ನಾನು ಸೆಂಟ್ರ್ ಪೀಸ್ ಹಾಕ್ತಾ ಇರೋದು, ಇದು ಈ ರೀತಿ ಬಂದಿದೆ. ಇವಾಗ ಇದನ್ನು ಇಲ್ಲಿ ನೇರ ಇಷ್ಟು ಮಾಡಿರ್ತೀರ, ಇದನ್ನು ಈ ರೀತಿ ಸೇರಿಸ್ಬೇಕು. ಈಗ ಇದು ಎದೆ ಸುತ್ತಳತೆಯ 6ನೇ ಒಂದು ಭಾಗ ಆಗಿರುತ್ತೆ. ಇದಕ್ಕಿಂತ 1 ಇಂಚ್ ಕಡಿಮೆ ಆಗುತ್ತೆ. ಯಾವುದು? ಸೊಂಟದ ಸುತ್ತಳತೆ. ಇದು ಸೊಂಟದ ಡೀಪ್, ನಡುವಿನ ಉದ್ದ ಅಂದರೆ ನಡು ಅಥವಾ ಸೊಂಟ ಅಂದರೆ ಒಂದೇ. ಇದು 13 ಇಂಚಿಗೆ ಇಳಿಸಿದೀವಲ್ಲ, ಇದನ್ನು ಇಲ್ಲಿಗೆ ಸೇರಿಸ್ಬೇಕು. ನಡುವನ್ನು ಸಣ್ಣದು ಮಾಡಿದ್ದೀವಿ. ಇಲ್ಲಿ ನಾವು ಎಷ್ಟಿಟ್ಟಿರ್ತೀವೋ ಇಲ್ಲಿಂದ ಇಲ್ಲಿಗೆ ಎಷ್ಟಿಟ್ಟಿರ್ತೀವಿ, 5 ಇಂಚ್ ಇಟ್ಕೊಂಡಿರ್ತೀವಿ. ಅಂದರೆ ಎದೆ ಸುತ್ತಳತೆಯ 6ನೇ ಒಂದು ಭಾಗ ಅಂತ ಇಡ್ತೀವಿ. ಇದಕ್ಕೆ ಇಲ್ಲಿಗೆ 1.5 ಪಟ್ಟು ಅಗಲ ಇಡಬೇಕು. ಅಲ್ಲಿಗೆ 7, 7.5 ಆಗುತ್ತೆ ಇದಾಗಲ. ಇದನ್ನು ಈ ರೀತಿ ಸೇರಿಸ್ಬೇಕು. ಇದು ಸೆಂಟ್ರ್ ಪ್ಲೀಸು 2 ಫೋಲ್ಡ್ ಇರುತ್ತೆ. ಇಲ್ಲಿ 4 ಪದರ ಇರುತ್ತೆ ನೋಡಿ. ಈ ಥರ 2 ಪೀಸ್ ಇರುತ್ತೆ, ಹಿಂಭಾಗಕ್ಕೊಂದು ಮುಂಭಾಗಕ್ಕೊಂದು, ಈ ರೀತಿ 2 ಪೀಸ್ ಇರುತ್ತೆ ಇಲ್ಲಿ, ಗೊತ್ತಾಯ್ತಾ? ಇವಾಗ ಈ ರೀತಿ ಇದೆ, 4 ಪದರ ಇರುತ್ತೆ, 2 ಫೋಲ್ಡ್ ಇರುತ್ತೆ. ಇದು ಒಂದು ಫೋಲ್ಡು, ಇನ್ನೊಂದು ಫೋಲ್ಡು. ಇದು ಸೆಂಟ್ರ್ ಪೀಸ್ ಆಗುತ್ತೆ. ಈಗ ನೆಕ್ಸ್ಟು ಸೈಡ್ ಪೀಸು. ಈ ಪೀಸನ್ನು ನಾವು 4 ಕಟ್ ಮಾಡಬೇಕು ಇಲ್ಲಿ, ಗೊತ್ತಾಯ್ತಾ? ಇವಾಗ ಅದನ್ನು ಯಾವ ರೀತಿ ಹಾಕೋದು ಅಂತ ಇವಾಗ ನೋಡಿ. ಇಲ್ಲಿಗೆ ನಮಗೆ ಪಟ್ಟಿ ಬರುತ್ತೆ, ಬಟ್ ಈ ಬಟ್ಟೆನಲ್ಲಿ ಆಗೋದಿಲ್ಲ. ಇಲ್ಲಿ ಉಳಿದಿರೋ ಬಟ್ಟೆನಲ್ಲಿ ಪಟ್ಟಿಗೆ ತಗೊಂಡು ಇಲ್ಲಿಗೆ ಹಚ್ಚಬೇಕಾಗುತ್ತೆ. ಇಲ್ಲಿ 5 ಇಂಚು ಉದ್ದ ತಗೊಂಡಿದ್ದೀವಿ ನಾವು. ಪೂರ್ಣ ಉದ್ದದಲ್ಲಿ 5 ಇಂಚು ಲೆಸ್ ಮಾಡ್ಕೊಂಡಿದ್ದೀವಿ. 5 ಇಂಚು ಅಂದರೆ 4.5 ತಗೊಂಡಿದ್ದೀವಿ, ಅದು 5 ಇಂಚು ಬರಬೇಕು. ನಾವು ಇನ್ನೂ ಅರ್ಧ ಇಂಚು ಕೂಳೆಗೆ ಮಾಡಿಕೊಂಡು ಇಲ್ಲಿ 6 ಇಂಚಿಂದು ಉದ್ದ ತಗೋಬೇಕು. 6 6 12 ಇಂಚಿಂದು ಉದ್ದ ತಗೋಬೇಕು ಇಲ್ಲಿ, ಗೊತ್ತಾಯ್ತಾ? 12 ಇಂಚಿಂದು ಉದ್ದ ತಗೊಂಡು ಅಗಲ ನಮಗೆ ಎಷ್ಟು ಅಗಲ ಪಟ್ಟಿ ಬೇಕೋ ಅದ್ರ ಎಷ್ಟು ಅಗಲದ ಪಟ್ಟಿ ಬೇಕೋ ಅದ್ರ 3ರಷ್ಟು ಬಟ್ಟೆ ತಗೋಬೇಕು. 2 ಇಂಚಿನ ಪಟ್ಟಿ ತಗೊಂಡ್ರೆ, ಪಟ್ಟಿ ಬೇಕು ಅಂದರೆ ನಾವು 6 ಇಂಚು ಬಟ್ಟೆ ತಗೋಬೇಕು. ಅದನ್ನು ನೆಕ್ಸ್ಟು ಇದು ಈ ದೊಡ್ಡ ಪೀಸನ್ನು ಹಾಕಿ ಉಳಿದಿದ್ದ ಬಟ್ಟೆನಲ್ಲಿ ಅದನ್ನು ಹೇಳ್ಕೊಡ್ತೀನಿ, ಓಕೆನಾ? ಈಗ ಸೈಡ್ ಪೀಸ್ ಹಾಕಬೇಕು ನಾವು. ಇದು ಇದು ಕಂಕುಳುಗೆರೆ ನೋಡಿ, ಇಲ್ಲಿಗೆ ಇದು ಇಲ್ಲಿಗೆ ಬಂದು ಕೂತ್ಕೊಳ್ಳುತ್ತೆ ಹಂಗೆ. ಇದರಲ್ಲೂ ಕೂಡ ಇದು ಕಂಕುಳುಗೆರೆ ಆಗುತ್ತೆ. ಓಕೆನಾ? ಈ ಕಡೆ ಸೈಡ್ ಪೀಸ್ನಲ್ಲೂ ಕೂಡ ಕಂಕುಳುಗೆರೆ ಆಗುತ್ತೆ. ಈ ನಡುವಿನ ಉದ್ದ ಇರುತ್ತಲ್ಲ, ಇಲ್ಲೂ ಕೂಡ ಇದು ನಡುವಿನ ಉದ್ದ, ಇಲ್ಲಿಂದ ಇಲ್ಲಿಗೆ ನಾವು ಕಂಕುಳು ಉದ್ದ, ಇಲ್ಲಿಂದ ಇಲ್ಲಿಗೆ ನಡುವಿನ ಉದ್ದ. ಇದು ಕ್ರಾಸ್ ಬರುತ್ತೆ. ಆಮೇಲೆ ಈ ರೀತಿ ಇಲ್ಲಿಗೆ ಹಚ್ಚೋ ಇದು ಬರುತ್ತೆ. ಈಗ ಇದು ಮೂರನೇ ಒಂದು ಭಾಗ ತಗೊಂಡಿದ್ದೀವಿ. ಇವಾಗ ಇಲ್ಲಿಂದ ಇಲ್ಲಿಗೆ ನಾವು ಆರನೇ ಒಂದು ಭಾಗ ತಗೋಬೇಕು. ಆವಾಗ ಎಷ್ಟಾಗುತ್ತೆ? 5 ಇಟ್ಟಿದ್ವಿ, 10 ಇಂಚ್ ಆಗುತ್ತೆ. ನಾವು ಕಟಿಂಗಲ್ಲಿ ಒಂದು ಬದಲಾವಣೆ ಮಾಡ್ಕೋಬೇಕು. ಏನು ಅಂದರೆ ನೋಡಿ, ಈ ಪೀಸನ್ನು ಕಟ್ ಮಾಡಿದ್ದೀವಿ, ಇಲ್ಲಿ ಫೋಲ್ಡ್ ಇದೆ, ಇಲ್ಲಿ ಕಡಿಮೆ ಇದೆ, ಇಲ್ಲಿ ಜಾಸ್ತಿ ಇದೆ. ಇವಾಗ ಈ ಕಡೆ ಇದನ್ನು ಹೀಗೆ ಕಟ್ ಮಾಡೋಕ್ಕೋದ್ರೆ ನಮಗೆ ಸಾಕಾಗಲ್ಲ ಬಟ್ಟೆ. ಇಲ್ಲಿ ಕಡಿಮೆ ಇದೆ, ಇಲ್ಲಿ ಜಾಸ್ತಿ ಇದೆ. ಅದಕ್ಕೆ ಏನು ಮಾಡಬೇಕು, ಇದನ್ನು ಉಲ್ಟಾ ತಿರುಗಿಸ್ಕೊಂಡು ಹಾಕೋಬೇಕು. ಓಕೆನಾ? ಈ ರೀತಿ ಹಾಕಬೇಕು. ಆವಾಗ ನಮಗೆ ಇಲ್ಲಿ ಬ್ಯಾಲೆನ್ಸ್ ಆಗುತ್ತೆ ಅಗಲ, ಗೊತ್ತಾಯ್ತಾ? ಈಗ ಅದನ್ನು ತೋರಿಸ್ತೀನಿ. ಈಗ ನಾವು ಇಲ್ಲಿಂದ ಇಲ್ಲಿಗೆ ಎಷ್ಟು ಇಟ್ಕೊಂಡಿದ್ದೀವಿ? 7 ಇಂಚನ್ನು ಇಟ್ಕೊಂಡಿದ್ದೀವಿ. ನಾವು 6 ಪೀಸ್ ಪೆಟಿಕೋಟಲ್ಲಿ ಉಲ್ಟಾ ಹಾಕ್ತೀವಲ್ಲ, ಆ ರೀತಿ ಹಾಕಬೇಕಾಗುತ್ತೆ. ನೋಡಿ, ಇದು 10 ಇಂಚು ತಗೊಂಡಿದ್ದೀವಿ.
10 ಇಂಚಲ್ಲಿ ಮೂರನೇ ಒಂದು ಭಾಗ ತಗೋಬೇಕಾಗುತ್ತೆ. ನಾವು 4 ಪದರ ಇದೆಯಲ್ಲ, ಆದ್ದರಿಂದ ಇಷ್ಟನ್ನು ತಗೋಬೇಕಾಗುತ್ತೆ. ಇಲ್ಲಿಗೆ ಕಂಕ್ಳು ಶೇಪ್ ಬೇರೆ ಹಾಕಬೇಕು. ಹಾಂ ನೋಡಿ, ಇಲ್ಲಿ ಮೇಲ್ಗಡೆ ಪಟ್ಟಿ ಇದೆಯಲ್ಲ, ಇದಕ್ಕೆ ನಾವು ಇಲ್ಲಿಂದ ಇಲ್ಲಿಗೆ ಎಷ್ಟು ಇಟ್ಕೊಂಡಿದ್ದೀವಿ? 4.5 ಇಟ್ಕೊಂಡಿದ್ದೀವಿ. ಗೊತ್ತಾಯ್ತಾ? 4.5ನಲ್ಲಿ ಇಲ್ಲಿ 1 ಇಂಚು ಪಟ್ಟಿ ಸೇರಿಸೋಣ. ಆಮೇಲೆ ಇದನ್ನು ಹಿಂಭಾಗದ ಮತ್ತು ಮುಂಭಾಗದ ಕೊರಳಿನ ಆಕಾರನ ಸೇರಿಸೋಣ. ಈ ರೀತಿ ಇದು ಕೊರಳಿನ ಆಕಾರ ಆಗುತ್ತೆ, ಅಲ್ಲ ಕಂಕುಳಿನ ಆಕಾರ ಆಗುತ್ತೆ. ಇದು ಸೊಂಟ ಇಲ್ಲಿಂದ ಇಲ್ಲಿಗೆ 13 ಇದೆ. ಸೊಂಟಕ್ಕೆ ಒಂದು ಸ್ವಲ್ಪ ಕಡಿಮೆ ಮಾಡಿದ್ದೀವಿ. ಇದು ಕೂಳೆಗೆ ಬರೋದು. ಆಮೇಲೆ ಬಾಟಮ್ಮು 10 ಇಂಚು, ಇಲ್ಲಿಂದ ಇಲ್ಲಿಗೆ 10 ಇಂಚು, ಅಂದರೆ ಎದೆ ಸುತ್ತಳತೆಯ ಮೂರನೇ ಒಂದು ಭಾಗ ಇಟ್ಟಿರೋದು. ಇದನ್ನು ಹಿಂಗೆ ಕ್ರಾಸು, ಈ ಕ್ರಾಸಿಗೆ ನಾನು ಇಲ್ಲಿ ಕೂಳೆಗೆ ಬಟ್ಟೆ ಬಿಟ್ಟಿದ್ದೀನಿ. ಇದು ಇಲ್ಲಿ ಕೂಳೆ ಸೈಡಿಂದು, ಇಲ್ಲಿ ಕೂಡ ಕೂಳೆ ಬರುತ್ತೆ. ಯಾವುದು? ಇದು ಮತ್ತು ಇದು ಜಾಯಿಂಟ್ ಮಾಡಿದಾಗ ಇದಕ್ಕೂ ಕೂಡ ಇಲ್ಲಿ ಕೂಳೆ ಬರುತ್ತೆ. ಅದಕ್ಕೆ ಎಷ್ಟು ಬೇಕೋ ಅಷ್ಟು ಕೂಳೆ ಬಿಟ್ಕೋಬೇಕು. ಇದು ಒಂದು ಸ್ವಲ್ಪ ಕ್ರಾಸ್ ಆಗಬೇಕಷ್ಟೇ, ಇಷ್ಟು ಬೇಡ. ಇದು ಒಂದು ಸ್ವಲ್ಪ ಕ್ರಾಸ್ ಆಗಬೇಕು. ಇಲ್ಲಿ ಇದು ಮತ್ತು ಇದು, ಇದು ಮತ್ತು ಇದು ಜಾಯಿಂಟ್ ಆಗುತ್ತೆ. ಇದನ್ನು ನಾವು ಹೊರಭಾಗಕ್ಕೆ ಸೊಂಟನ ಕುಗ್ಸಿ ಹೊರಭಾಗಕ್ಕೆ ಹಾಕಬೇಕು. ಈ ಪಾಯಿಂಟು ಈ ಪಾಯಿಂಟು ಇದನ್ನು ಉಲ್ಟಾ ಮಾಡಿ ಜಾಯಿಂಟ್ ಮಾಡಬೇಕಾಗುತ್ತೆ. ಇದು ಫುಲ್ ಸೈಡಿಂದು. ಇದರಲ್ಲೂ ಕೂಡ ನಮಗೆ ಕೂಳೆ ಬರುತ್ತೆ. ನೋಡಿ, ಈ ಕಡೆ ಇದು, ಈ ಕಡೆ ಇದು, ಇದು ಮೇಲ್ಗಡೆ ನೋಡಿ ಇಷ್ಟು ಪಟ್ಟಿ ಬಂದಿದೆಯಲ್ಲ, ಅದನ್ನು ಇಲ್ಲಿ ಹಾಕಬೇಕಾಗುತ್ತೆ. ಅದು ಎಷ್ಟು ಬರುತ್ತೆ ಅಂದರೆ 6 ಇಂಚು ನಮಗೆ ಪಟ್ಟಿ ಬೇಕಾಗುತ್ತೆ. 2 ಇಂಚ್ ಪಟ್ಟಿ ಮಾಡ್ತೀವಿ ಅಂತಂದರೆ, ನಾವು 1 ಇಂಚ್ ಪಟ್ಟಿ ಮಾಡ್ತೀವಿ ಅಂದರೆ 3 ಇಂಚು ಪಟ್ಟಿ ಬೇಕಾಗುತ್ತೆ. ಟೋಟಲಿ ಇಲ್ಲಿ 4.5 ಇಟ್ಟಿದ್ದೀವಿ. ಇಲ್ಲಿ ನಮಗೆಷ್ಟು ಮುಂಭಾಗದಲ್ಲಿ 5, ಹಿಂಭಾಗದಲ್ಲಿ 5, ಟೋಟಲಿ 10 ಬೇಕಾಗುತ್ತೆ. ಅರ್ಧ ಅರ್ಧ ಇಂಚು ಸೇರಿಸಿದರೆ 11 ಇಂಚು. ನೋಡಿ, ಇದು 11 ಇಂಚು ಬೇಕಾಗುತ್ತೆ. ಇಲ್ಲಿ ನಾವು 1 ಇಂಚಿನ ಪಟ್ಟಿ ಹಾಕ್ತೀವಿ ಅಂತಂದರೆ, ಪಟ್ಟಿ ಹಾಕ್ಕೊಳ್ತೀವಿ ಅಂತಂದರೆ 3 ಇಂಚು ತಗೋಬೇಕಾಗುತ್ತೆ. ನೋಡಿ, ಇದಷ್ಟು ನಮಗೆ ಕೂಳೆ ಹೋಗುತ್ತೆ. ಮೇಲ್ಗಡೆ ಕಾಣೋದಿಷ್ಟೇ, ಇದು ಒಳಭಾಗಕ್ಕೆ ಹೋಗುತ್ತೆ. ಮೇಲ್ಗಡೆ ಪಟ್ಟಿ ಇದು 1 ಇಂಚಿನ ಪಟ್ಟಿ ಇಲ್ಲಿಗೆ ನಾವು ಸೇರಿಸ್ಬೇಕಾಗುತ್ತೆ. ಈ ಪಟ್ಟಿನ ನೋಡಿ ಇಲ್ಲಿಗೆ ಬರುತ್ತೆ. ನೋಡಿ, ಇದು ಮತ್ತು ಇದು ಜಾಯಿಂಟ್ ಆಗುತ್ತಲ್ಲ, ಇದು ಇದು ಜಾಯಿಂಟ್ ಆಗುತ್ತಲ್ಲ, ಇಲ್ಲಿಗೆ ಪಟ್ಟಿ ಬರುತ್ತೆ, 1 ಇಂಚಿನ ಪಟ್ಟಿ. ಈ ರೀತಿ ನೀವು ಕಟ್ಟಿಂಗ್ ಮಾಡಿದರೆ, ಬಟ್ಟೆನ ಸ್ಕೆಚ್ ಹಾಕಿದರೆ, ಅಂದರೆ ನಾವು 6 ಪೀಸ್ ಲಂಗದಲ್ಲಿ ಅಗಲ ಇರೋದು ಒಂದು ಕಡೆಗೆ ಹಾಕಿದರೆ ಇನ್ನೊಂದು ಸಲ ಅಗಲ ಇರೋದು ಈ ಕಡೆಗೆ ಹಾಕಬೇಕು. ಈ ರೀತಿ ನೀವು ಬಟ್ಟೆ ಕಟ್ಟಿಂಗ್ ಮಾಡಿದರೆ 1.5 ಮೀಟ್ರಲ್ಲಿ ನೀವು ಪೆಟ್ಟಿಕೋಟು ಹೊಲಿಬೋದು. ಇಲ್ಲಾಂದರೆ ಎರಡು ಒಂದೇ ಸಮಕ್ಕೆ ಹಾಕ್ತೀವಿ ಅಂದರೆ ಮತ್ತೆ ಇನ್ನೂ ಎರಡು ಉದ್ದ ಬೇಕಾಗುತ್ತೆ. ಅದಕ್ಕೋಸ್ಕರ ಈ ರೀತಿ ಅಡ್ಜಸ್ಟ್ ಮಾಡಿಕೊಂಡು ಈ ಪೆಟ್ಟಿಕೋಟನ್ನು ಹೊಲಿಬೋದು. ಇದರಲ್ಲಿ ನೋಡಿ, ಇದರಲ್ಲಿ ಡಬಲ್ ಫೋಲ್ಡ್ ಇದೆ, 4 ಲೇಯರ್ಸ್ ಇದೆ.
ಇದರಲ್ಲಿ ಫೋಲ್ಡ್ ಏನೂ ಇಲ್ಲ, ಯಾಕೆಂದರೆ ಇಲ್ಲೂ ಓಪನ್ ಇರುತ್ತೆ, ಇಲ್ಲಿ ಅಂಚಿರುತ್ತೆ, ಬಟ್ಟೆಯ ಅಂಚು, ಇಲ್ಲೂ ಕೂಡ ಕಟ್ಟಿಂಗ್ ಮಾಡಿರ್ತೀವಿ. ಅದಕ್ಕೆ ಇದರಲ್ಲಿ 4 ಲೇಯರ್ಸ್ ಮಾತ್ರ ಇರುತ್ತೆ, ಇಲ್ಲಿ ಫೋಲ್ಡ್ ಏನು ಇರಲ್ಲ. ಗೊತ್ತಾಯ್ತಾ? ಈ ಪಟ್ಟಿ ಇಲ್ಲಿಗೆ, ಇದನ್ನು ಇದನ್ನು ಜಾಯಿಂಟ್ ಮಾಡ್ತೀವಿ ತಿರುಗಿಸಿ. ಗೊತ್ತಾಯ್ತಾ? ನೋಡಿ, ಇದು ಈ ಪೀಸು, ಇದನ್ನು ಕಟ್ ಮಾಡಿದ್ದೀವಿ. ಇದು ಫೋಲ್ಡ್ ಇರೋದು ನೋಡಿ, ಈ ಪೀಸು, ಇದನ್ನು ಉಲ್ಟಾ ಹಿಂಗೆ ತಿರುಗಿಸಿ ಇದೆರಡನ್ನು ಜಾಯಿಂಟ್ ಮಾಡಿದರೆ ಇಲ್ಲಿಗೆ ಪಟ್ಟಿ ಬರುತ್ತೆ. ನೋಡಿ, ಇಲ್ಲಿಗೆ ಪಟ್ಟಿ ಬರುತ್ತೆ. ಓಕೆನಾ? ಅರ್ಥ ಆಯ್ತಾ ನಿಮಗೆ? ಈ ರೀತಿ ಪೆಟಿಕೋಟು ಕಟ್ ಮಾಡೋದನ್ನು ನಾನಿವತ್ತು ಹೇಳ್ಕೊಟ್ಟಿದ್ದೀನಿ. ನೀವು ಕಲ್ತ್ಕೊಂಡು ಇದನ್ನು ಹೊಲ್ದ್ಬಿಟ್ಟು churidar ಒಳಗಡೆ ತುಂಬ ಚೆನ್ನಾಗಿ ಕೂತ್ಕೊಳ್ಳುತ್ತೆ, ಚೆನ್ನಾಗೂ ಇರುತ್ತೆ. ಗೊತ್ತಾಯ್ತಾ? ಒಬ್ಬರು ವ್ಯೂವರ್ಸ್ ಕೇಳಿದರು churidar ಪೆಟಿಕೋಟ್ ಹೇಳ್ಕೊಡಿ ಅಂತ, ಅದಕ್ಕೋಸ್ಕರ ನಾನು ಈ ಪಾಠ ಮಾಡಿದ್ದೀನಿ. ಈ ಪಾಠ ನಿಮಗೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಇದುವರೆಗೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆದರೆ ನಿಮಗೆ ಅನುಕೂಲವಾದಂಥ ಪಾಠಗಳನ್ನು ನಾನು ಮಾಡ್ತಾ ಇರ್ತೀನಿ ಮತ್ತು ಹೊಸ ಹೊಸ ಪಾಠಗಳನ್ನು ಮಾಡ್ತಾ ಇರ್ತೀನಿ. Thank you for watching.